ನಮಸ್ಕಾರ. ನಮ್ಮ ಇಂದಿನ ವಿಷಯ ಅಪ್ಪಳಿಸುವ ಕಡಲಿನ ಅಲೆಗಳು ಜೀವ ಉಗಮಕ್ಕೆ ಕಾರಣವೇ? ಮನುಷ್ಯ ಚಿಂತಿಸಬಲ್ಲ ಪ್ರಾಣಿಯಾದ ದಿನದಿಂದ ಆತನನ್ನು ಕಾಡಿರುವ ಸಂಗತಿ ಏನಂದ್ರೆ, ಜೀವ ಸೃಷ್ಟಿ ಹೇಗೆ ಆಯಿತು ಮತ್ತು ಭೂಮಿಯ ಮೇಲೆ ಇಷ್ಟೊಂದು ಬಗೆಯ ಜೀವಿಗಳು ಮೊದಲಿಂದ ಇದ್ವಿ ಅಥವಾ ಹಂತ ಹಂತವಾಗಿ ಕಾಣಿಸಿಕೊಂಡ್ವೆ ಅನ್ನೋದಾಗಿದೆ. ಚಾರ್ಲ್ಸ್ ಡಾರ್ವಿನ್ ವಿಕಾಸವಾದ ಹೇಗೆ ಭೂಮಿಯ ಮೇಲಿರುವ ಜೀವಿಗಳು ಪರಿಸರಕ್ಕೆ ತಕ್ಕಂತೆ ಬದಲಾಗ್ತಾ ವಿಕಾಸಗೊಳ್ತವೆ, ಕವಲು ಹೊಡೆದು ಹೊಸ ಜೀವಿಗಳ ಪ್ರಭೇದಗಳು ಉಂಟಾಗ್ತವೆ ಅನ್ನೋದನ್ನ ವಿವರಿಸುತ್ತೆ. ಆದರೆ ಅದು ಜೀವ ಹೇಗೆ ಸೃಷ್ಟಿಯಾಯಿತು ಅನ್ನೋದ್ರ ಬಗ್ಗೆ ಏನನ್ನು ಕೂಡ ಹೇಳೋದಿಲ್ಲ. ಇದಕ್ಕೆ ಉತ್ತರವನ್ನು ಹುಡುಕೋದಕ್ಕೆ ವಿಜ್ಞಾನಿಗಳು ಹಲವು ಬಗೆಗಳಲ್ಲಿ ಯತ್ನ ಮಾಡಿದ್ದಾರೆ. ಇದು ಕಳೆದ ಒಂದೂವರೆ ಶತಮಾನಗಳಿಂದ ಸಾಗ್ತಾ ಬಂದಿದೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸ್ಟ್ಯಾನ್ಲಿ ಮಿಲ್ಲರು ಮತ್ತೆ ಹೆರಾಲ್ಡ್ ಉರೆ ಎನ್ನುವ ಇಬ್ಬರು ವಿಜ್ಞಾನಿಗಳು ಭೂಮಿಯ ಮೇಲೆ ಜೀವಿಗಳು ಕಾಣಿಸಿಕೊಳ್ಳೋದಕ್ಕಿಂತ ಮೊದಲು ಇದ್ದ ವಾತಾವರಣವನ್ನ, ಅದರಲ್ಲಿದ್ದ ಮೀಥೇನು, ಅಮೋನಿಯಾ ಮತ್ತು ಜಲಜನಕದ ಅನಿಲಗಳನ್ನ ಸೇರಿಸಿ ಅವುಗಳ ಮೂಲಕ ಮಿಂಚನ್ನು ಹೋಲುವಂತೆ ವಿದ್ಯುತ್ತನ್ನು ಹಾಯಿಸಿದಾಗ ಜೀವ ಸೃಷ್ಟಿಗೆ ಮೂಲವಾದ ಅಮೈನೋ ಆಮ್ಲಗಳು ಸೃಷ್ಟಿಯಾಗ್ತವೆ ಅಂತ ತೋರಿಸಿಕೊಟ್ರು. ಮಿಂಚು ಸತತವಾಗಿ ಜರುಗುವ ಕ್ರಿಯೆಯಲ್ಲ, ಭಾರಿ ಪ್ರಮಾಣದ ಕಡಲಿನ ನೀರಿನ ಮೇಲೆ ಮಿಂಚು ಬೀರುವ ಪ್ರಭಾವಗಳು ಸೀಮಿತವಾಗಿರ್ತವೆ. ಆದ್ದರಿಂದ ಈ ರೀತಿಯಾಗಿ ಜೀವ ಸೃಷ್ಟಿಗೆ ಬೇಕಾದ ರಾಸಾಯನಿಕ ಪ್ರಕ್ರಿಯೆಗಳು ನಡೆದಿರೋದು ಸಾಧ್ಯವಿಲ್ಲ ಅಂತ ಕೆಲವರು ವಿಜ್ಞಾನಿ ಕೆಲವು ಇತರ ವಿಜ್ಞಾನಿಗಳು ವಾದ ಮಾಡಿದ್ರು. ಇತ್ತೀಚಿನ ದಿನಗಳಲ್ಲಿ ವಿಜ್ಞಾನಿಗಳು ನಡೆಸಿದ ಕೆಲವು ಸಂಶೋಧನೆಗಳಿಂದ ಭೂಮಿಯ ಮೇಲೆ ಜೀವ ಉಗಮಕ್ಕೆ ಬೇಕಾದ ಸಂಕೀರ್ಣವಾದ ಸಾವಯವ ಅಣುಗಳು ಅಂದರೆ ಆರ್ಗ್ಯಾನಿಕ್ ಮಾಲಿಕ್ಯೂಲ್ಸು ಸೃಷ್ಟಿಯಾಗೋದಕ್ಕೆ ಬೇರೆ ಇತರ ಬೇರೆ ಕಾರಣಗಳು ಕೂಡ ಗುರುತಿಸಿದ್ದಾರೆ. ಕಡಲಿನ ನೀರು ಸತತವಾಗಿ ಅಲೆಯಾಗಿ ಬಂದು ದಡಗಳಿಗೆ, ಬಂಡೆಗಳಿಗೆ ಅಪ್ಪಳಿಸ್ತಾ ಇರುತ್ತೆ. ನೀರು ಗಟ್ಟಿಯಾದ ಮೇಲ್ಮೈಗೆ ಅಪ್ಪಳಿಸಿದಾಗ ಅದು ಹನಿಗಳಾಗಿ ಒಡೆದೋಗುತ್ತೆ. ದಪ್ಪ ಗಾತ್ರದ ಹನಿಗಳು ಧನಾತ್ಮಕ ಅಂದರೆ ಪಾಸಿಟಿವ್ ಆವಿಷ್ಟವನ್ನು ಚಾರ್ಜನ್ನು ಹೊಂದಿದ್ರೆ, ಸಣ್ಣ ಹನಿಗಳು ಋಣಾತ್ಮಕ ಆವಿಷ್ಟ ಅಂದ್ರೆಗಿನ ನೆಗೆಟಿವ್ ಚಾರ್ಜನ್ನು ಹೊಂದಿರ್ತವೆ. ದೊಡ್ಡ ಮತ್ತು ಸಣ್ಣ ಹನಿಗಳು ಪರಸ್ಪರ ಸಂಪರ್ಕಕ್ಕೆ ಬಂದಾಗ ಅತ್ಯಂತ ಸೂಕ್ಷ್ಮ ಮಟ್ಟದಲ್ಲಿ ಮಿಂಚನ್ನು ಹೋಲುವಂಥ ಕಿಡಿ ಉಂಟಾಗುತ್ತೆ. ಆದರೆ ಈ ಕಿಡಿ ಕಣ್ಣಿಗೆ ಕಾಣೋದಿಲ್ಲ. ಇಂತಹ ಕಿಡಿಯನ್ನು ಸೂಕ್ಷ್ಮ ಮಿಂಚು ಅಥವಾ ಮೈಕ್ರೋಲೈಟಿಂಗ್ ಅಂತ ವಿಜ್ಞಾನಿಗಳು ಕರೆದಿದ್ದಾರೆ. ಹೀಗೆ ಹೀಗೆ ನೀರಿನ ಹನಿಗಳಿಂದ ಉಂಟಾಗುವ ವಿದ್ಯುತ್ತಿನ ಕಿಡಿಗಳಿಂದ ಇಂಗಾಲ ಮತ್ತು ಸಾರಜನಕಗಳ ನಡುವೆ ಬಂಧಗಳು ಉಂಟಾಗಿ, ಅಂದರೆ ಕೆಮಿಕಲ್ ಬಾಂಡ್ಸ್ ಉಂಟಾಗಿ ಜೀವ ಸೃಷ್ಟಿಗೆ ಬೇಕಾದ ಸಾವಯವ ಸಂಕೀರ್ಣ ಅಣುಗಳು ಅಂದರೆ ಆರ್ಗ್ಯಾನಿಕ್ ಕಾಂಪ್ಲೆಕ್ಸ್ ಮಾಲಿಕ್ಯೂಲ್ಸ್ ಉಂಟಾಗ್ತವೆ ಅಂತ ಪ್ರಯೋಗಾಲಯದಲ್ಲಿ ಸಾಬೀತು ಮಾಡಿದ್ದಾರೆ. ಇದಕ್ಕಾಗಿ ಅವರು ಪ್ರಯೋಗದ ಕೋಣೆಯ ತಾಪಮಾನದಲ್ಲಿ ಸಾರಜನಕ, ಮೀಥೇನು, ಇಂಗಾಲದ ಡೈಆಕ್ಸೈಡ್ ಮತ್ತು ಅಮೋನಿಯಾ ಅನಿಲಗಳ ಮಿಶ್ರಣದಲ್ಲಿ ದೊಡ್ಡ ಮತ್ತು ಸಣ್ಣ ಗಾತ್ರದ ನೀರಿನ ಹನಿಗಳನ್ನ ಸಿಂಪಡಿಸಿದರು. ಹಾಗೆ ಸಿಂಪಡಿಸಿದಾಗ ಹೈಡ್ರೋಜನ್ ಸೈನೈಡು ಮತ್ತು ಗ್ಲೈಸಿನ್ನು ಮತ್ತು ಉರಾಸಿಲ್ ಎನ್ನುವ ಸರಳವಾದ ಸರಳತಮವಾದಂತಹ ಅಮೈನೋ ಆಮ್ಲಗಳು ಉತ್ಪತ್ತಿಯಾದವು. ಈ ಆಮ್ಲಗಳು ಕಡಲಿನ ಬಂಡೆಗಳ ಸಂದುಗಳಲ್ಲಿ ಸಂಗ್ರಹಗೊಂಡವು. ಇವು ಮುಂದೆ ಏಕಕೋಶದ ಜೀವ ಉಗಮಕ್ಕೆ ಕಾರಣವಾದವು ಅನ್ನುವ ಹೊಸ ವಾದವನ್ನು ವಿಜ್ಞಾನಿಗಳು ಮಂಡಿಸಿದ್ದಾರೆ. ಈವರೆಗೆ ಜೀವ ಉಗಮವನ್ನು ಕುರಿತಾಗಿ ಹಲವು ವಾದಗಳಿವೆ. ಸಿಡಿಲು ಉಂಟಾದಾಗ ವಾತಾವರಣದಲ್ಲಿದ್ದ ಅನಿಲಗಳ ಸಂಯೋಜನೆ, ಭೂಮಿಗೆ ಧೂಮಕೇತುಗಳ ಬಡಿತ, ಕಡಲಿನ ಆಳದಲ್ಲಿ ಆಮ್ಲಜನಕದ ಉತ್ಪಾದನೆ ಮತ್ತು ಅಗ್ನಿಪರ್ವತಗಳ ಸಿಡಿತದಿಂದ ಸಾವಯವ ಅಣುಗಳ ಸೃಷ್ಟಿ ಅಂದರೆ ಆರ್ಗ್ಯಾನಿಕ್ ಮಾಲಿಕ್ಯೂಲ್ಗಳ ಸೃಷ್ಟಿ, ಇವು ಮುಖ್ಯವಾದಂಥ ಜೀವಸೃಷ್ಟಿಯ ವಾದಗಳು ಆಗಿದ್ದವು. ಇವುಗಳ ಜೊತೆಗೆ ಕಡಲಿನ ಅಲೆಗಳು ಬಂಡೆಗಳಿಗೆ ಅಪ್ಪಳಿಸುವ ಆ ಮೂಲಕ ಜೀವ ಉಗಮಕ್ಕೆ ಕಾರಣವಾದ ಅಮೈನೋ ಆಮ್ಲಗಳು ಉತ್ಪತ್ತಿಯಾಗುವ ಹೊಸ ವಾದ ಇನ್ನೊಂದು ಸೇರ್ಕೊಂಡಂಗಾಗಿದೆ. ಮುಂದಿನ ದಿನಗಳಲ್ಲಿ ಮುಂದುವರೆದ ಹೆಚ್ಚಿನ ಸಂಶೋಧನೆಗಳಿಂದ ಜೀವ ಸೃಷ್ಟಿ ಭೂಮಿ ಮೇಲೆ ಹೇಗೆ ಆಗಿರಬಹುದು ಅನ್ನೋದಕ್ಕೆ ವಿಜ್ಞಾನ ಸರಿಯಾದ ಉತ್ತರವನ್ನು ಪಡೆಯೋದಕ್ಕೆ ಪಡೆಯೋದ್ರಲ್ಲಿ ಯಶಸ್ಸನ್ನು ಕಾಣುತ್ತೆ ಅಂತ ನಾವು ಸದ್ಯಕ್ಕೆ ಭಾವಿಸಬಹುದು. ಶತಮಾನಗಳಿಂದ ಮಾನವನನ್ನು ಕಾಡಿದ್ದ ಜೀವ ಸೃಷ್ಟಿ, ಜೀವ ವಿಕಾಸ ಹಾಗೂ ವಿಶ್ವದಲ್ಲಿ ಮತ್ತು ಭೂಮಿಯಲ್ಲಿ ಮನುಷ್ಯನ ಸ್ಥಾನ ಕುರಿತಾಗಿ ವಿಜ್ಞಾನ ಹಿಂದೆ ಯಾವುದೇ ತತ್ವಶಾಸ್ತ್ರ, ತಾತ್ವಿಕತೆ ಚಿಂತನೆ ಮಾಡದೇ ಇರೋ ರೀತಿಯಲ್ಲಿ ಹೊಸ ಹೊಸ ಸಂಗತಿಗಳನ್ನ ನಮಗೆ ತಿಳಿಸ್ತಾ ಇದೆ. ಅಂತಹ ಇತರ ಸಂಗತಿಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.